ಕೇಳು, ಕೇಳುವೆಯಾ?
ಅದೇನು ಚೆನ್ನಾಗಿ ಹೇಳು. ಅದೇನು ಚೆನ್ನಾಗಿ ಹೇಳಿಸ್ತ್ರಿಳೆ?
ಸುತ್ತ ಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ ಇಲ್ಲ ಬಾರೋ ಸನಿಹಕ್ಕೆ, ಕೆಂಪು ಕೆನ್ನೆಗೆ ದೇನಾದರಕ್ಕೆ ನೀಡುವೆ ಕಾಣಿಕೆ. ಸುತ್ತ ಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ, ಬಾರ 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 ಬಾರ. ವಿಶ್ವಾಮಿತ್ರನು ತಪವ ಬಿಟ್ಟನು ಸುಖವ ಕೊಟ್ಟನು, ಎನ್ನಾಸೆಯ ತೀರಿಸೆನುವೆನು ಬಾರ ಹತ್ತಿರ. ವಿಶ್ವಾಮಿತ್ರನು ತಪವ ಬಿಟ್ಟನು ಸುಖವ ಕೊಟ್ಟನು, ಎನ್ನ ಮಾತನು ಕೇಳು ಎನ್ನುವೆನು ಬಾರ ಹತ್ತಿರ. ತಾಳನು ತಾಪವ ತೀರಿಸೋ ಬಯಕೆಯ, ತಾಳನು ತಾಪವ ತೀರಿಸು ಬಯಕೆಯ. ಸುತ್ತ ಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ, ಬಾರ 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 ಬಾರ. ಪ್ರಿಯ
ದೇವೇಂದ್ರನ ಪ್ರಿಯೇ
ಭಾರ್ಗವ
ಮೇನಕ,
ಜಮದಗ್ನಿ ಕುಮಾರ,
ದೇವೇಂದ್ರನ ಪಟ್ಟದ ರಾಣಿ,
ಹೇಳುವೆನು ಕೇಳು ಒಂದು ವಿಚಾರ.
ಅದೇನು ಚೆನ್ನಾಗಿ ಹೇಳ ಸ್ತ್ರೀಯಳೇ?
ಅಂತ ವಿಶ್ವಾಮಿತ್ರನೇ ತಪವನ್ನು ಬಿಟ್ಟು ನನಗೆ ಸುಖವನ್ನು ಕೊಟ್ಟನು. ಆತನಿಗಿನ ಹೆಚ್ಚಿನವನು ನೀನೇನು ನನಗಲ್ಲ. ಈ ನಿನ್ನ ಒಣ ಜಂಬವನ್ನು ಬಿಟ್ಟು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೆ ಒಂದು ಬೇಡಿಕೊಳ್ಳುವೆನು ಪ್ರಿಯ. ಈಗಲೇ ಹಿಡಿದಿಕೋ ಎನ್ನ ಕೈಯ.
ಆಹೇ ಜಂಬಾರಿಯ ಮೋಹದ ಎಣ್ಣೆ, ನಿನ್ನ ನಡತೆಯ ಮೆಚ್ಚುವುದಿಲ್ಲ. ಕೇಳು ಏತಕ್ಕೆಂದರೆ ನಿನ್ನ ಜೀವನ ಚರಿತ್ರೆಯಂ ನೆನೆಸಿಕೊಂಡರೆ ನನ್ನ ಹೃದಯದಲ್ಲಿ ಅಡಗಿದ್ದ ಕೋಪವು ಸಹಿಸಲಾಗದು. ಬ್ರಹ್ಮಾರ್ಷ್ಮಿಯಾದ ವಿಶ್ವಾಮಿತ್ರನ ತಪಸ್ಸನ್ನು ಆಚರಿಸುವಾಗ ನಿನ್ನ ಕಾಮನಾಟಕ್ಕೆ ಪ್ರೇರೇಪಿಸಿ ವಿಶ್ವಾಮಿತ್ರನೊಡನೆ ಸುಖ ಸಂಸಾರ ಮಾಡಿ ಶಕುಂತಲೆಯಂ ಬಿಟ್ಟು ನಿನ್ನ ಪುರಕ್ಕೆ ತೆರಳಿದೆ.
ಹ್ಮ್ ಆಹಾ
ಅಹೇ ಭೃಂಗವೇಣಿ, ನೀನು ನಿನ್ನ ದೇಹ ಸುಖವಾಗಲೆಂದು ಮನಗೊಟ್ಟಿ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆಗೆ ನೀನು ಮನಗೊಡಲಿಲ್ಲ.
ಪ್ರಿಯ,
ನಿನ್ನ ಮೋಹದಾಟವು ಎನ್ನಲ್ಲಿ ನಡೆಯುವುದಿಲ್ಲ ಸುರೇಂದ್ರನ ನಾರಿ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇಡಿ ನೀ ಬಂದ ದಾರಿ.
ಭಾರ್ಗವರಾಮ, ಹೆಣ್ಣು ಒನ್ನು ಮಣ್ಣು ಈ ಮೂರು ಒಲಿದು ಬರಬೇಕಾದರೆ ಪುಣ್ಯವಿದ್ದ ಪುರುಷನಿಗೆ ಮಾತ್ರ ಸಾಧ್ಯ.
ಮೇನಕ,
ಆ ಪುಣ್ಯ ನಿನ್ನಲ್ಲಿರುವುದು ನಾನಾಗೆ ಒಲಿದು ಬಂದೆ.
ಹೆಣ್ಣು ಒನ್ನು ಮೊಣ್ಣು ಇವು ಮೂರು ಧಿಕ್ಕರಿಸಿದವನು ತ್ರಿಮೂರ್ತಿಗಳಿಗಿಂತ ಮಿಗಿಲಾದವನು ಮೇನಕ.
ನೀನಾಗುವೆಯಾ?
ಹೌದ ಸ್ತ್ರೀಗಳೇ, ನಾನು ನಿನ್ನನ್ನು ಕೂಡಿದರಲ್ಲ ಮೇನಕ.
ನಾನು ಬಿಟ್ಟರಲ್ಲ ನೀನಾಗುವುದು. ನೋಡೋಣ
ನೋಡೋಣ ನಡಿ ಸ್ತ್ರೀಗಳೇ.
ಹ್ಮ್ ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ಘೋಷವೋ ಘೋಷವೋ ಇರದ ಸುಗುಣ ಸೂರ್ಯರು. ಹುರಿಯೋ ಸೂರ್ಯನು ಅವನಾಕೆ, ಕರಗೋ ಚಂದ್ರನು ಅವನಾಕೆ ಹೋಲಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು. ಮನದಲ್ಲಿ ನಲಿದಾಡೋ ನಾಯಕ, ನಿಜ ಹೇಳಿ ನನ್ನಾಳೋ ಪಾಲಕ. ಮನದಲ್ಲಿ ನಲಿದಾಡೋ ನಾಯಕ, ನಿಜ ಹೇಳಿ ನನ್ನಾಳೋ ಪಾಲಕ. ನಡೆಯಲ್ಲೂ ನುಡಿಯಲ್ಲೂ ಒಂದೇ ವಿಧವ ಹೋಲಿಕೆ, ನಡೆಯಲ್ಲೂ ನುಡಿಯಲ್ಲೂ ಒಂದೇ ವಿಧವಾದ ಹೋಲಿಕೆ. ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಅಹೋ ರೇಣುಕಾ ಕುಮಾರ,
ಸ್ತ್ರೀಯಳೇ,
ಇದಲ್ಲದ ಸ್ತ್ರೀ ಸುಖದ ವಿಚಾರವನ್ನು ಇನ್ನೊಮ್ಮೆ ಹೇಳುವೆನು, ಚಿತ್ತವಿಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು ಮೇನಕ.
ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಆ ಹಲ್ಲರೊಂದಿಗೆ ಸುಖವನ್ನು ಪಡೆಯಲಿಲ್ಲವೇ? ಅವಳನ್ನು ತೃಪ್ತಿಗೊಳಿಸಲಿಲ್ಲವೇ?
ಅವನಾಗೆ ಕಾಮಾಂಧನು ನಾನಲ್ಲ ಮೇನಕ.
ಈಗಾಗು
ಈಗ ಆಗುವುದಿಲ್ಲ ಸ್ತ್ರೀಯಳೇ.
ಅದರಂತೆ ನೀನು ಎನ್ನನ್ನು ತೃಪ್ತಿಗೊಳಿಸೆಂದು ಬೇಡಿಕೊಳ್ಳುವೆನು ರಾಮ. ಈಗಲೇ ಒಪ್ಪಿಕೋ ಎನ್ನ ಪ್ರೇಮ.
ಹಾಗೇ ಮತವೇರಿದ ಮಂಕು ಸ್ತ್ರೀಯಳೇ, ತಾಪವಂತನಾದ ಗೌತಮ ಮುನಿಯನ್ನು ಕಾಮಾಂಧನಾದ ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಆ ನಂತರ ನದಿಯ ಸ್ನಾನಕ್ಕೆ ಹೋಗುವಂತೆ ಮಾಡಿ ಸ್ವರ್ಗದಿಂದ ದರೆಗಿಳಿದು ಬಂದು ಪತಿವ್ರತೆಯಾದ ಅಹಲ್ಯದೇವಿಯ ಶೀಲವನ್ನು ಕೆಡಿಸಿ ತತ್ ಮುನಿಯ ವೇಷವಮ್ಮ ತಾಳಿ ತನ್ನ ಕಾಮಾಂಧತೆಯನ್ನು ಶಾಂತಿ ಮಾಡಿಕೊಂಡನು.
ಹೋಗಿ ಹ್ಮ್ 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 ಹೌದೇ?
ಮತ್ತು ಗೌತಮ ಮಹರ್ಷಿಗಳಿಂದ ಶಾಪಗ್ರಸ್ತನಾಗಿ ಮೈತುಂಬ ಯೋನಿಯಂಗಳನ್ನು ಪಡೆದುಕೊಂಡನು.
ಆಹಾ,
ಅದು ಏತಕ್ಕೆಂದರೆ ಮದನನ ತಾಪ ಇಂದ್ರನ ನೆತ್ತಿಗೇರಿ ನೀಟಾದ ನಾರಿಯರಲ್ಲಿ ಬೆರೆಯುವ ವಿಟಪುರುಷನಾದ ಕಾರಣ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಹೊಂದಿದನು. ಸರಿಯಾದ ಗುಣವುಳ್ಳ ಪುರುಷನಾಗಿದ್ದರೆ ಅವನಿಗೇತಕ್ಕೆ ಅಂತಾಪವಾದವಾಗುತ್ತಿತ್ತು? ನೀನು ಜ್ಞಾನ ಸಂಪನ್ನ ಎಂತ ಎನಗೆ ಇಂಥ ದುರ್ಬುದ್ಧಿ ಉಪದೇಶ ಮಾಡುವಿಯಾ ನಾರಿ? ನುಡಿಯದಿರು ಈ ಮಾತು ಮತ್ತೊಂದು ಸಾರಿ ಸಮ್ಮರಿಸಿ ಬಿಡುವೆ.
ಭಾರ್ಗವರಾಮ, ಹೆಣ್ಣಿನ ಸುಖವೇ ನಿನಗೆ ಬೇಕಾಗಿಲ್ಲವೇ?
ಮೇನಕ, ಬೇಕಾಗಿಲ್ಲ ಸ್ತ್ರೀಯಳೇ.
ನಿಜಕ್ಕೂ ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ಈ ಪುರಾಣ ನನಗೆ ಹೇಳಬೇಡ ಮೇನಕ.
ಅದು ನನ್ನಂತ ಸ್ತ್ರೀಗಳನ್ನು ಒಲ್ಲೆ ಎಂದು ಹೇಳುತ್ತಿರಬೇಕಾದರೆ
ನೀನು ಅದೆಲ್ಲ ನಿನ್ನ ಕಾಮದ ಮಾತುಗಳ ನನಗೆ ಬೇಕಾಗಿಲ್ಲ ಮೇನಕ.
ಹೇಳಲೆ?
ಅದೇನು ಚೆನ್ನಾಗಿ ಹೇಳ ಸ್ತ್ರೀಯಳೇ.
ಈ ಸುಖದಲ್ಲಿ ತೋಲಾಡುವಾಗ ರಾಮ ಭಾರ್ಗವ, ಆ ಸ್ವರ್ಗ
ಮೇನಕ, ಸ್ತ್ರೀಯಳೇ,
ಪ್ರಿಯ,
ದೇವೇಂದ್ರನ ಪ್ರಿಯೇ,
ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಪ್ರಿಯ,
ಪ್ರಿಯಳೇ,
ನೀನು ನಿನ್ನ ಹಠವನ್ನು ಬಿಟ್ಟು ಎನ್ನ ಪ್ರೇಮವನ್ನು ಒಪ್ಪಿಕೊಂಡರೆ ನನ್ನ ಮನಸ್ಸಿಗೆ ಹೇಗಾಗುವುದು ಗೊತ್ತೇ?
ನೀನು ನಿನ್ನ ಕಾಮದ ಆಟವನ್ನು ಬಿಟ್ಟು ನಿನ್ನ ಅಂತಃಪುರಕ್ಕೆ ಹೊರಟು ಹೋದರೆ ಎನ್ನ ಮನಸ್ಸಿಗೆ ಏನಾಗುವುದು ಗೊತ್ತೇ?
ಏನಾಗುವುದು?
ನಿನ್ನನ್ನು ಸಹೋದರಿ ಎಂದು ಭಾವಿಸುವನು ಮೇನಕ.
ಛೇ, ಎಂಥ ಮಾತನ್ನು ಹೇಳಿದೆ.
ನೀನು ಇನ್ನೆಂತ ಮಾತಾಡಬೇಕು ಮೇನಕ?
ನನ್ನ ಮನಸ್ಸಿಗೆ ಹೇಗಾಗುವುದೆಂದು ಕೇಳು ಮೊದಲು.
ನಿನ್ನ ಮನಸ್ಸಿಗೆ ಹೇಗಾವ ಸ್ತ್ರೀಳೇ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ ಮನದಾಸೆ ಚಂದಿರ, ತೋಳಿಂದ ಮೈ ಬಳಸುವೆ ಸುಖ ಸಂತೋಷ ನಾ ತುಂಬುವೆ, ತೋಳಿಂದ ಮೈ ಬಳಸುವೆ ಸುಖ ಸಂತೋಷ ನಾ ತುಂಬುವೆ.
ನಿನ್ನನ್ನು ನೋಡುವುದಿಲ್ಲ ಮೇನಕ, ನೋಡುವುದಿಲ್ಲ ಸ್ತ್ರೀಗಳೇ.
ನೋಡುತ್ತಿರುವೆಯಲ್ಲ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.